ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಯೋಧ್ಯ ನಗರ ಶಿವಾಚಾರ ವೈಶ್ಯ ನಗರ್ತ ಸಂಘ ಹಾಗೂ ನಗರ್ತ ಮಹಿಳಾ ಸಂಘದ ಉದ್ಘಾಟನಾ ಸಮಾರಂಭವನ್ನು ತುಮಕೂರು ಸಿದ್ಧಗಂಗಾ ಮಠದ ಮಠಾಧೀಶರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ನೆರವೇರಿಸಿದರು. ಸೂಲಿಬೆಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದಂತಹ ಈ ಐತಿಹಾಸಿಕ ಕಾರ್ಯಕ್ರಮವನ್ನು ಸಿದ್ಧಗಂಗಾ ಮಠದ ಮಠಾಧೀಶರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಜೊತೆಗೆ ಸಮುದಾಯದ ಹಿರಿಯ ಮುಖಂಡರು, ನಿವೃತ್ತ ಜಿಲ್ಲಾಧಿಕಾರಿಗಳು ಆದಂತಹ ಡಾಕ್ಟರ್ ಸಿ ಸೋಮಶೇಖರ್, ರಾಜ್ಯ ಘಟಕದ ಅಧ್ಯಕ್ಷ ಪ್ರಕಾಶ್, ವಾಗ್ಮಿ ಸುಜೇಂದ್ರ ಪ್ರಸಾದ್ ಸೇರಿದಂತೆ ಹಲವಾರು ಗಣ್ಯರು ಆಗಮಿಸಿ ಉದ್ಘಾಟನೆಯನ್ನ ಮಾಡಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸ್ವಾಮೀಜಿ ಅವರನ್ನ ಕಲಾ ತಂಡಗಳೊಂದಿಗೆ ಪೂರ್ಣಕುಂಭ ಹೊತ್ತ ಮಹಿಳೆಯರು ಅದ್ದೂರಿಯಾಗಿ ಸ್ವಾಗತಿಸಿದರು. ಸಿದ್ಧಗಂಗಾ ಮಠದ ಹಿರಿಯ ಸ್ವಾಮೀಜಿಗಳಾದ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಜ್ಯೋತಿ ಪ್ರಜ್ವಲನ ಮಾಡುವುದರ ಮೂಲಕ ಶ್ರೀ ಸಿದ್ಧಲಿಂಗ ಸ್ವಾಮೀಜಿರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಬಳಿಕ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿರವರು ಮಾತನಾಡಿ, ನಗರ್ತ ಸಮುದಾಯದವರಲ್ಲಿ ನಿಷ್ಠೆ ಮತ್ತು ಶ್ರದ್ಧೆ ಹೆಚ್ಚಾಗಿದ್ದು, ಕಾಯಕವೇ ಕೈಲಾಸ ಎಂಬ ನಾಣ್ಣುಡಿಯಂತೆ ಹೆಚ್ಚಿನ ಜನರು ಧಾರ್ಮಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಾರೆ ಹಾಗೂ ವಿಶೇಷ ಸಂಸ್ಕಾರವುಳ್ಳವರಾಗಿದ್ದಾರೆ. ಸಮಾನತೆ ಸಾರುವ ನಿಟ್ಟಿನಲ್ಲಿ ಜಗಜ್ಯೋತಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿಯೇ ಹೆಣ್ಣು ಗಂಡು ಸಮಾನರು ಎಂಬ ಸಂದೇಶವನ್ನು ಸಾರುವ ಕೆಲಸವನ್ನು ಅನುಭವ ಮಂಟಪದ ಮೂಲಕ ಜಾರಿ ಮಾಡಿದರು. ಈ ಸಂಪ್ರದಾಯ ಮುಂದಿನ ಪೀಳಿಗೆಗೆ ಮುಂದುವರೆಯಬೇಕು ಎಂದರು. ಅಷ್ಟೇ ಅಲ್ಲದೆ ಸಂಘವು ಮುಂದಿನ ದಿನಗಳಲ್ಲಿ ಉತ್ತಮ ಕೆಲಸ ಕಾರ್ಯ ಮಾಡಲಿ ಎಂದು ಸಂಘ ಉದ್ಘಾಟನೆ ಬಗ್ಗೆ ಪ್ರಶಂಸೆ ಕೂಡ ವ್ಯಕ್ತಪಡಿಸಿ ಶುಭಾಶಯವನ್ನು ಕೋರಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಎ ಎಸ್ ವಿ ಎನ್ ಎಸ್ ಸಂಘದ ಬೆಂಗಳೂರು ಕ್ಷೇತ್ರದ ಸದಸ್ಯರಾದಂತಹ ಉದಯಶಂಕರ್, ಸೂಲಿಬೆಲೆ ಕ್ಷೇತ್ರದ ಸದಸ್ಯರಾದಂತಹ ಗಿರೀಶ್, ಸೂಲಿಬೆಲೆಯ ನೂತನ ಅಧ್ಯಕ್ಷರಾದಂತಹ ಎಸ್ ಸಿ ರವಿಕುಮಾರ್, ಮಹಿಳಾ ಅಧ್ಯಕ್ಷೆಯಾದಂತಹ ನೇತ್ರ ನಾಗರಾಜ್ ಸೇರಿದಂತೆ ಸಮುದಾಯದ ಹಲವಾರು ಹಿರಿಯರು ಹಾಗೂ ಕಿರಿಯರು ಸೇರಿದಂತೆ ಕಾರ್ಯಕ್ರಮವನ್ನು ಯಶಸ್ವಿಗೆ ಸಹಕಾರ ನೀಡಿದಂತಹ ಎಲ್ಲರನ್ನ ಅಭಿನಂದಿಸುವ ಕೆಲಸ ಆಯಿತು. ಇನ್ನು ಎ ಎಸ್ ವಿ ಎನ್ S ಸಂಘದ ಸ್ಥಾಪನೆ ಕುರಿತಾಗಿ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿ, ಸೂಲಿಬೆಲೆ ಕ್ಷೇತ್ರದ ಸದಸ್ಯರಾದ ಗಿರೀಶ್, ಬೆಂಗಳೂರು ಕ್ಷೇತ್ರದ ಸದಸ್ಯರಾದ ಉದಯಶಂಕರ್, ನೂತನ ಅಧ್ಯಕ್ಷ ರವಿಕುಮಾರ್, ಮಹಿಳಾ ಅಧ್ಯಕ್ಷೆ ನೇತ್ರಾ ನಾಗರಾಜ್ರವರು ಅಭಿಮಾನದ ಮಾತುಗಳನ್ನಾಡಿದ್ದು ಹೀಗೆ.
ಇವತ್ತು ಸೂಲಿಬೆಲೆಯಲ್ಲಿ ಆ, ಅಯೋಧ್ಯ ಶಿವಾಚಾರ್ಯ ವೈಶ್ಯ ಸಂಘದ ಒಂದು ಹೋಬಳಿ ಮಟ್ಟದ ಮಹಿಳೆ ಮತ್ತು ಪುರುಷರ ಸಂಘ ಉದ್ಘಾಟನೆ ಆಗ್ತಾ ಇದೆ. ನಮ್ಮ ಈ ಅಯೋಧ್ಯ ಶಿವಾಚಾರ್ಯ ವೈಶ್ಯ ಸಂಘ ಬಹಳ ಪುರಾತನವಾಗಿರುವಂತಹದ್ದು, ಬಹಳ ಹಿಂದಿನಿಂದಲೂ ಕೂಡ ಕೇಂದ್ರ ಸಂಘ ಇದೆ. ಈ ನಮ್ಮ ಸೂಲಿಬೆಲೆಯಲ್ಲಿ ಇರಲಿಲ್ಲ, ಆ ಕೊರತೆ ಇತ್ತು. ಆ ಕೊರತೆಯನ್ನೆಲ್ಲ ನೀಗಿಸಿಕೊಂಡು ಇವತ್ತು ಆ ಸಂಘವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಬಹುಶಃ ಈ ಭಾಗದಲ್ಲಿ ಎಲ್ಲರೂ ಕೂಡ ಸಮಾಜದ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಸಂಘ ಮಾಡಿರುವಂತಹದ್ದು ಬಹಳ ಉಪಕಾರ ಆಗಿರುವಂತಹದ್ದು. ಸಂಘಟಿತರಾಗಿ ಎಲ್ಲರೂ ಕೂಡ ಸಮಾಜ ಸೇವೆಯನ್ನು ಮಾಡೋದಕ್ಕೆ ಮತ್ತೆಲ್ಲರೂ ಒಂದು ಸಂಸ್ಕಾರ ಬದುಕನ್ನು ಮಾಡೋದಕ್ಕೆ ಅತ್ಯಂತ ಉಪಯುಕ್ತವಾಗಿರುವಂತಹದ್ದು. ಅಂತ ಸಂಘದ ಉದ್ಘಾಟನೆಯನ್ನು ಮಾಡೋದಕ್ಕೆ ಅತ್ಯಂತ ಸಂತೋಷವಾಗಿದೆ.
ಹೊಸಕೋಟೆ ತಾಲೂಕು ಸೂಲಿಬೆಲೆ ಕ್ಷೇತ್ರದಲ್ಲಿ ಒ- ಒಂದು ನಗರ ಸಮಾಜದ ಒಂದು ಸಡಗರ ಅಂತ ಹೇಳಕ್ಕೆ ಬಹಳ ಖುಷಿ ಆಗುತ್ತೆ. ಕಾರಣ ಅಂದ್ರೆ ನಮ್ಮ ಪರಮ ಪೂಜ್ಯರಾದ ಸಿದ್ಧಗಂಗೆ ಮಠಾಧೀಶರಾದ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳು ಸಾನ್ನಿಧ್ಯದಲ್ಲಿ ಮತ್ತೆ ನಮ್ಮೆಲ್ಲರ ಆತ್ಮೀಯರ I A S ಅಧಿಕಾರಿ, ನಿವೃತ್ತ I A S ಅಧಿಕಾರಿಗಳಾದ ಸಿ ಸೋಮಶೇಖರ್, ಮತ್ತೆ ನಮ್ಮ ಮಾತೃ ಸಂಸ್ಥೆಯ ಅಧ್ಯಕ್ಷರಾದ ಪ್ರಕಾಶ್ ಅವರು ಇರ್ಬೋದು, ಮಾಜಿ ಅಧ್ಯಕ್ಷರಾದ ಎಚ್ ಎಸ್ ಬಸವರಾಜ್ ಅವರು ಇರ್ಬೋದು, ಆ ಸಿನಿ- ಸಿನಿಮಾ ನಟರು ವಾಗ್ಮಿಗಳಾದಂಥ ಚಂದ್ರ ಪ್ರಸಾದ್ ಅವರು ಇರ್ಬೋದು, ಇವರೆಲ್ಲರ ಒಂದು ವ- ಸ- ಆ- ಆಗಮನದಿಂದ ನಮ್ಮ ಈ ಒಂದು ವೇದಿಕೆ ತುಂಬಾ ಕಳೆ ಕಟ್ಟಿದೆ. ಈ ಒಂದು ನಗರ ಸಮಾಜದ ಎಸ್ ವಿ ಎನ್ ಸಂಘ ಮತ್ತೆ ಮಹಿಳಾ ಸಂಘ ಪ್ರಾರಂಭ ಮಾಡಿ ಇದ್ರ ಇದರ ಮುಖಾಂತರ ನಾವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಆಲ್ರೆಡಿ ನಮ್ಮ ಸಮಾಜದಲ್ಲಿ ಇದು ಹದಿನಾಲ್ಕು ಮಹಿಳಾ ಸಂಘ ಈವರೆಗೂ ಆಗಿದೆ. ಇದು ನಮ್ಮ ಸೂಲ್ಬೆಲಿ ಇದು ಹದಿನೈದೇ ಮಹಿಳಾ ಸಂಘ ಆಗ್ತಾ ಇದೆ. ಇದ್ರ ಮುಖಾಂತರ ನಾವು ಮಕ್ಕಳ ಮಕ್ಕಳ ಬೆಳವಣಿಗೆ ಮತ್ತೆ ಹಿರಿಯರ ಒಂದು ಬೆಳವಣಿಗೆ ಇದೆಲ್ಲರೂ ಒಂದು ಗಮನ ಹರಿಸಿ ನಾವು ಈ ಕ- ಸಂಘ ಸಂಸ್ಥೆಗಳ ಮೂಲಕ ನಮ್ಮ ಸಮಾಜನ ಆ, ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗೋಕೆ ಎಷ್ಟು ಪ್ರಯತ್ನ ಮಾಡಬೇಕೋ ಅದನ್ನ ಮಾಡೋಕ್ಕೆ ಎಲ್ಲಾ ಪ್ರಯತ್ನಗಳು ಮಾಡ್ತಾ ಇದೀವಿ ಅಂತ ಈ ಮೂಲಕ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಇವತ್ತು ಏನು ಹಲವು ವರ್ಷಗಳಿಂದ ಒಂದು ಕನಸು ಒಂದಿತ್ತು ಸೂಲಿಬೆಲೆಗೆ, ಇವತ್ತು ಅದು ಸಾಕಾರಗೊಂಡಿದೆ. ಎಲ್ಲ ಹಿರಿಯರ ಮತ್ತು ಕಿರಿಯರ ಎಲ್ಲ ಸಂಘ, ಎಸ್ ವಿ ಎನ್ ಸಂಘ ಮತ್ತು ಮಹಿಳಾ ಸಂಘ ಎರಡು ಒಗ್ಗೂಡಿ ನಮ್ಮ ಸೂಲಿಬೆಲೆ ಜನಾಂಗದ ಎಲ್ಲ ನಗರದ ಬಂಧುಗಳು ಒಂದು ಸಹಕಾರ ಕೊಟ್ಟು ಒಂದು ಯಶಸ್ವಿ ಉದ್ಘಾಟನಾ ಕಾರ್ಯಕ್ರಮನ ನೆರವೇರಿಸಿದ್ದಾರೆ. ಇದಕ್ಕೆ ಎಲ್ಲ ಬಂಧುಗಳು ಒಂದು ಹೃತ್ಪೂರ್ವಕ ಧನ್ಯವಾದ. ಮತ್ತೆ ಇದಕ್ಕೆ ನಿರಂಜನ ಪ್ರಣವ ಸ್ವರೂಪಿ ತುಮಕೂರು ಕ್ಷೇತ್ರ, ತುಮಕೂರು ಜಿಲ್ಲೆ ಆ, ಸಿದ್ಧಗಂಗೆ ತಾಲೂಕು ಸಿದ್ಧಗಂಗೆ ಮಠಾಧ್ಯಕ್ಷರಾದ ಆ, ನಿರಂಜನ ಪ್ರಣವ ಸ್ವರೂಪಿ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳು ತಮ್ಮ ಆಶೀರ್ವಾದವನ್ನು ನೀಡಿದ್ದಾರೆ. ಇವತ್ತು ಉದ್ಘಾಟನೆಯನ್ನು ಸೋಮಶೇಖರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ನಮ್ಮ ಸಮಾಜದ ಆ, ನಿಕ್ ಹಿರಿಯ ಬ ಬಂಧುಗಳು ಹಾಗೂ ನಿವೃತ್ತ I A S ಅಧಿಕಾರಿಗಳಾದಂಥ ಸಿ ಸೋಮಶೇಖರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಆ, ನ- ಚಲನಚಿತ್ರ ನಟರಾದಂಥ ಸ- ಸುಚೇಂದ್ರ ಪ್ರಸಾದ್ ಅವರು ನಮಗೆ ಆ, ಉ- ಉದ್ಘಾಟಕರಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಇವತ್ತು ಒಂದು ಒಳ್ಳೆ ರೂಪವನ್ನು ಕೊಟ್ಟಿದ್ದಾರೆ. ಈ ಎರಡೂ ಸಂಘಗಳು ಒಗ್ಗೂಡಿ ಕೆಲಸ ಮಾಡಿದ್ದೇವೆ. ಇವತ್ತು ಇದೇ ರೀತಿ ಸಹಕಾರ ಕೊಟ್ಕೊಂತ ಒಳ್ಳೆ ಕೆಲಸಗಳು ಮಾಡಲಿ ಅಂತ ಶುಭ ಹಾರೈಸ್ತಾ ನನ್ನ ಮಾತುಗಳು ಮುಗಿಸ್ತೀನಿ.
ನಮಸ್ಕಾರ, ನಾನು ನೇತ್ರ ನಾಗರಾಜ್ ಅಂತ, ಸೂಲಿಬೆಲೆ ಮಹಿಳಾ ಸಂಘದ ಅಧ್ಯಕ್ಷೆ. ಈ ದಿನ ನಮಗೆ ಸುದಿನವಾದ ದಿನ. ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಉದ್ಘಾಟನೆ ಸಮಾರಂಭ ಸಿದ್ದಲ ಸಿದ್ಧಗಂಗೆ ಮಠದ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಯವರಿಂದ ನೆರವೇರಿತು. ಸೋಮಶೇಖರ್ ಅವರು, ಆ, ಶಂಕ್ ಇವರಲ್ವಾ, ಪ್ರಕಾಶ್, ಸುಚ ಸುಚೇಂದ್ರ ಪ್ರಸಾದ್, ಆ, ಎಲ್ಲ ಎಲ್ಲ ಗಣ್ಯರು ಆಗಮಿಸಿ ತುಂಬಾ ಯ- ಯಶಸ್ವಿಯಿಂದ ಕಾರ್ಯಕ್ರಮ ನೆರವೇರಿತು. ಇವತ್ತು ನಮ್ಮ ಸೂಲಿಬೆಲೆಗೆ ಐತಿಕವಾಸವಾದ ದಿನ. ಎಲ್ಲರೂ ನಮ್ಮ ಜನಾಂಗದ ಬಂಧುಗಳೆಲ್ಲರೂ ಸಂಭ್ರಮದಿಂದ ಆಗಮಿಸಿ ಎಲ್ಲರೂ ಕೈಗೂಡಿಸಿ ಕಾರ್ಯಕ್ರಮ ಸುಸೂತ್ರವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು.
ಸೂಲಿಬೆಲೆಯ ಸೂಲಿಬೆಲೆಯ ಇತಿಹಾಸದಲ್ಲಿ ಇಂದು ನಮ್ಮ ನಗರ್ತ ಜನಾಂಗಕ್ಕೆ ಐತಿಹಾಸಿಕವಾದ ದಿನ. ನಮ್ಮ ಜನಾಂಗದವರು ಬೇರೆ ಕಡೆ ಸಂಘ ಸಂಸ್ಥೆಗಳನ್ನು ಮಾಡಿ ನಮ್ಮ ಬಡ ಜನಾಂಗಕ್ಕೆ ವಿದ್ಯಾಭ್ಯಾಸಕ್ಕೆ ಹಾಗೂ ಆರೋಗ್ಯಕ್ಕೆ ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದರು. ಆ ಈ ಕಾರಣದಿಂದ ಸೂಲಿಬೆಲೆಯಲ್ಲಿ ಇದು ಸಂಘ ಉದ್ಘಾಟನೆ ಆಗಿದೆ. ಈ ಸಂಘದ ಉದ್ಘಾಟನೆಗೆ ನಮ್ಮ ಸಿದ್ಧಗಂಗಾ ಮಠಾಧ್ಯಕ್ಷರು ಸಿದ್ಧಗಂಗಾ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಆಗಮಿಸಿ ನಮಗೆ ಆಶೀರ್ವದಿಸಿ ಆ ಸಂಘವನ್ನು ಉದ್ಘಾಟನೆ ಮಾಡಿಸಿದ್ದಾರೆ. ಹಾಗೂ ನಮ್ಮ ಜನಾಂಗದ ಕಿರೀಟ ಅಂತಲೇ ಹೇಳ್ಬೋದು, ಡಾಕ್ಟರ್ ಸಿ ಸೋಮಶೇಖರ್ ಅವರು ಬಂದು ನಮಗೆ ಶುಭ ಕೋರಿದ್ದಾರೆ. ಹಾಗೂ ಕಲಾವಿದರಾದಂಥ ಸುಚೇಂದ್ರ ಪ್ರಸಾದ್ ಅವರು ಬಂದು ನಮಗೆ ಆಶೀರ್ವಚನ ನೀಡಿದ್ದಾರೆ. ಹಾಗೂ ನಮ್ಮ ಸಂಸ್ಥೆಯನ್ನು ಅತಿ ಉತ್ತುಂಗಕ್ಕೆ ತೆಗೆದುಕೊಳ್ಳುವಂಥ ಮಾನ್ಯ ಶ್ರೀ ಹಾರಗದ್ದೆ ಎಚ್ ಎಸ್ ಬಸವರಾಜು ಅವರು ಆಗಮಿಸಿ ನಮಗೆ ಆಶೀರ್ವಚ ಆಶೀರ್ವಾದ ಮಾಡಿ ಸಂಘವನ್ನು ಬೆಳಿಬೇಕು ಅಂತೇಳಿ ತುಂಬ ಆಶೀರ್ವಾದ ಮಾಡಿದ್ದಾರೆ. ಈ ಸಂಘ ಉದ್ಘಾಟನೆ ಆಗೋಕ್ಕೆ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ನೀಡಿದಂಥ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತಾ, ಈ ಸಂಘ ಈ ಸಂಘದ ಅಧ್ಯಕ್ಷರಾಗಿ ನಮ್ಮನ್ನು ಆಯ್ಕೆ ಮಾಡಿದರೆ ಮಹಿಳಾ ಸಂಘದಲ್ಲಿ ನೇತ್ರ ನಾಗರಾಜ್ ಅವ್ರನ್ನ ಮತ್ತು ಎ ಎಸ್ ವಿ ಸಂಘದಲ್ಲಿ ನನಗೆ ಆ ಅಧ್ಯಕ್ಷರಾಗಿ ಆಗಬೇಕು ಅಂತ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ನಮ್ಮ ಜನಾಂಗದ ಎಲ್ಲ ಬಂಧುಗಳು ಹೇಳಿದ್ದಾರೆ. ಅವರ ಅಭಿಮಾನವನ್ನು ಸ್ವೀಕರಿಸಿ ನಮ್ಮ ಜನಾಂಗಕ್ಕೆ ನನ್ನ ಕೈಲಿ ಎಷ್ಟು ಸಾಧ್ಯವಾದಷ್ಟು ನಮ್ಮ ಮಾತೃ ಸಂಸ್ಥೆಯಿಂದ ಆಗ್ಬೋದು, ನಮ್ಮ ವೈಯಕ್ತಿಕವಾಗಿ ಆಗ್ಬೋದು, ನಮ್ಮ ಸಂಘದಿಂದ ಆಗ್ಬೋದು, ಎಷ್ಟು ಸಾಧ್ಯವಾದಷ್ಟು ಅಷ್ಟು ನಮ್ಮ ನಮ್ಮ ಅಧ್ಯಕ್ಷತೆ ಎಷ್ಟು ದಿವಸ ಇರುತ್ತೋ ಅಷ್ಟು ದಿವಸನೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತೇಳಿ ಈ ಮೂಲಕ ಹೇಳ್ತೀನಿ.